ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಹಾಂ.
ಸರ್, ಒಂದು Ashok Leyland Dosth ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಹೌದು ರೀ.
ಎಷ್ಟು ಮಾಡಲ್ ಇದು?
ಹ್ಞೂ, ಮಾಡೋದು ಈಗ ಎರಡು ತಿಂಗಳಾತನ ಗಾಡಿ ತೊಗೊಂಡು.
ಹೊಸ ಗಾಡಿನಾ?
ಹ್ಞೂ.
ಓಕೆ ಓಕೆ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ, ಸಿಂಗಲ್ ಓನರ್ ಅಲ್ಲ?
ಹಾಂ, ಸಿಂಗಲ್ ಓನರ್ ಅಣ್ಣ.
ಹ್ಞೂ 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 ರನ್ನಿಂಗ್ ಎಷ್ಟು ಹೊಡಿದೆ ಗಾಡಿ?
ರನ್ನಿಂಗ್ ಭಾಳ ಅಂದ್ರೆ ಮುನ್ನೂರು ಓಡಿರ್ಬೋದಣ್ಣ.
ಮುನ್ನೂರು ಹೊಡಿದೆಯಾ?
ಹ್ಞೂ.
ಮುನ್ನೂರು ಹೊಡಿದೆಯಾ?
ಹ್ಞೂ, ಎಲ್ಲಿ ತಂದ ಗಾಡಿ ಹೊರಗೆ ಹೋಗೇ ಇಲ್ಲ ಅಣ್ಣ.
ಟೈರ್ಗಳೆಲ್ಲ? ಹ್ಞೂ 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 ಓಕೆ ಓಕೆ ದೋಸ್ತ್ ಯಾವುದಿದು?
ದೋಸ್ತ್ ಒನ್ ಪ್ಲಸ್ ಅಣ್ಣ ಗಾಡಿ.
ದೋಸ್ತ್ ಪ್ಲಸ್ಸಾ?
ಹ್ಞೂ.
ಪವರ್ ಸ್ಟೀರಿಂಗಾ?
ಹಾಂ, power.
Power steering. Down payment ಎಷ್ಟು ಮಾಡಿದ್ದಾರೆ ಗಾಡಿಗೆ?
ಇದು ಎಂಬತ್ತು ಸಾವಿರ ರೂಪಾಯಿ ಮಾಡೈತಣ್ಣ.
ತಿಂಗಳಿಗೆ ಇ ಎಮ್ I ಎಷ್ಟು ಬರ್ತಿದೆ?
ಹದಿನೆಂಟು ಸಾವಿರ ಚಿಲ್ಲರ್ ಐತಣ್ಣ.
ಹದಿನೆಂಟು ಸಾವಿರ ಚಿಲ್ಲರೆ?
ಹಾಂ.
ತಿಂಗಳಿಗೆ?
ಹಾಂ.
ಎರಡು ಕಂತು ಕಟ್ಟಿದ್ದೀರಾ?
ಒಂದು ಕಂತು ಕಟ್ಟೈತಣ್ಣ ಇವಾಗ.
ಒಂದು ಕಂತು ಕಟ್ತಿದ್ದೀರಾ?
ಹಾಂ.
ಬಾಡಿ ಕಟ್ಸಿದ್ರಲ್ಲ?
ಹಾಂ, ಬಾಡಿ ಹುಡ್ಡ ಕಟ್ಟಿದ್ದೀವಿ.
ವುಡ್ ಕಟ್ಸಿದಾರೆ. ಹ್ಞೂ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ದೀರಾ?
ಹ್ಞೂ. ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ದೀರಾ ಗಾಡಿಗೆ ಏನು?
ಎಕ್ಸ್ಟ್ರಾ ಏನಿಲ್ಲ ಅಣ್ಣ.
ಎಕ್ಸ್ಟ್ರಾ ಏನು ಮಾಡಿಸಿಲ್ಲ. ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ, ಲೈಟಿಂಗ್ಸ್?
ಏ- ಏನಿಲ್ಲ ಅಣ್ಣ, ಏನಿಲ್ಲ.
ಹ್ಞೂ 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 ಏನಕ್ಕೆ ಹೊಸ ಗಾಡಿ ಕೊಡ್ತಾ ಇರುತ್ತೆ ಇದು?
ಅಣ್ಣ, ಅವ್ನ್ ಗಾಡಿ ತೊಗೊಂಡಂಗ ಪಾಲ್ಸಿ ಹೊಡ್ದೈತಣ್ಣ.
ಹಾಂ ಹಾಂ
ತಂದು ಒಂದು ಹದಿನೈದು ದಿನಕ್ಕೆ ಹೊಡೆದೈತಣ್ಣ. ಎರಡು ತಿಂಗಳತನ ಗಾಡಿ ಎಲ್ಲಿ ಹೋಗೇ ಇಲ್ಲ ಅಣ್ಣ ಅದು.
ಹಾಂ ಹಾಂ ಅದಕ್ಕೆ ಕೊಡ್ತಾಯಿದ್ದೀರಾ?
ಹಾಂ ಅಣ್ಣ.
ಲೋನ್ ಕಂಟಿನ್ಯೂ ಕೊಡ್ಬೇಕಲ್ಲ ಗಾಡಿ ಇದು?
ಹ್ಞೂ.
ಲೋನ್ ಕಂಟಿನ್ಯೂ ಕೊಡ್ತೀರಾ ಅಂದೆ.
ಲೋನ್ ಕಂಟಿನ್ಯೂ ಆದ್ರೆ ಕಂಟಿನ್ಯೂ ಅಣ್ಣ, ಪೂರ್ತಿ ಅವ್ರ ಹೆಸರಲ್ಲೇ ಮಾಡ್ಕೊಂಡು ಅವ್ರೇ ಇದು ಮಾಡ್ಕೊಂತೀರಂದ್ರ ನಿಮ್ಮ ಏನೋ ಹೇಳ್ತಿರಲ್ಲ ಅಣ್ಣ, ನನಗೆ ಅಷ್ಟು ಮಾಹಿತಿ ಇಲ್ಲ ಅದ್ರಾಗ.
Continue loan take over.
ಹಾಂ, ಟೇಕ್ ಓವರ್ ಮಾಡಿ.
ಹ್ಞೂ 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 ಓಕೆ ಓಕೆ ಈಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ನೀವು?
ಗಾಡಿ ಏನಿಲ್ಲ, ನಾವು ಹುಡ್ಡ ಕಟ್ಸಿದ ರೊಕ್ಕ ಬಿಡ್ತೀವಣ್ಣ.
ಹಾಂ.
ಅದೇನು ಕಂಟಿನ್ಯೂ ಆಯ್ತು ಮಾಡ್ಕೊಂಬಿಟ್ರೆ ಅಡ್ಡಿ ಇಲ್ಲ.
ಈಗ ವುಡ್ ಕಟ್ಟಿರೋದು ಒಂದು ತಿಂಗಳ ಒಂದು ಕೊಟ್ಟರೋದು ಬಿಡ್ತೀರಾ?
ಹಾಂ.
ಈಗ ಡೌನ್ ಪೇಮೆಂಟ್ ಕೊಟ್ಟರೆ ಗಾಡಿ ಕೊಡ್ತೀರಾ ನೀವು?
ಹಾಂ.
ಅಲ್ವಾ? ಎಷ್ಟು ಡೌನ್ ಪೇಮೆಂಟು?
ಅದು ಎಂಬತ್ತು ಸಾವಿರ ಚಿಲ್ಲರ್ ಏನೋ ಕಟ್ಟ್ಯಾದ್ರಣ್ಣ.
ಬಸ್ ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ ಅದು ಖರೀದಿ?
ಅದಾನ ಈ ಹುಡ್ಡ ಕಟ್ಟಿದ್ದನ, ಈಗ ಕಂತು ಕಟ್ಟಿದ್ ಬಿಟ್ಟು ಬಿಡ್ತೀವಣ್ಣ.
ಹಾಂ, ಈಗ ಡೌನ್ ಪೇಮೆಂಟ್ ಕೊಡ್ಬೇಕಷ್ಟೇ.
ಹಾಂ ಅಣ್ಣ.
ಹ್ಞೂ ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಯಾರು ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ ಅಣ್ಣ.
ಸರಿ ಅಣ್ಣ, ನಿಮ್ಗೆ ಫೋನ್ ಮಾಡೇ ಕೊಡ್ತೀವಣ್ಣ.
Okay okay thank you.
Thanks.